ನಾನು ಈ ಥಂಡಿಗಾಲಕ್ಕೆ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ನೆಗಡಿ ಕೆಮ್ಮಾದರೆ ರುಚಿಕರವಾದ ರಸಮನ್ನು ತಯಾರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಹಾಕಬೇಕು ಅಂದರೆ, ಒಂದು ಟೊಮೆಟೊ ಸಣ್ಣ ಕಟ್ ಮಾಡ್ಕೋಬೇಕು, ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಮೆಣಸು, ಒಂದು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ಚಮಚ ತುಪ್ಪ, 2 ಹಸಿಮೆಣಸಿನ್ಕಾಯಿ, 2 ಒಣಮೆಣಸಿನ್ಕಾಯಿ ಮತ್ತು ಬೆಲ್ಲ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹಾಕಿ ನಾನು ತಯಾರಿಸ್ತೀನಿ. ಅರಿಶಿನದ ಪುಡಿ ಹಾಕಿ ನೀರು ಹಾಕ್ತೀರಾ ರನ್ ಮಾಡ್ಕೋಬೇಕು. ರುಬ್ಬಿದ್ ರೆಡಿ ಇದೆ. ಈಗ ಇದನ್ನು ಒಗ್ಗರಣೆ ಹಾಕಿ ರುಚಿಕರವಾದ ರಸಂ ತಯಾರಿಸ್ತೀವಿ. ಒಗ್ಗರಣೆಗೆ ಬೇಕಾದ ಪದಾರ್ಥಗಳು: ಕರಿಬೇವು, ಬೆಳ್ಳುಳ್ಳಿ, ಸಾಸಿವೆ, ಒಣಮೆಣಸಿನ್ಕಾಯಿ. ನಂತರ ರುಬ್ಬಿದ್ದನ್ನು ಹಾಕಬೇಕು. ಟೊಮೆಟೊನು ಸೇರಿಸ್ಬೇಕು ಅದಕ್ಕೆ. ಟೊಮೆಟೊ ಮತ್ತು ಪೇಸ್ಟು ಎಲ್ಲ ಚೆನ್ನಾಗಿ ಕುದಿಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಅದಕ್ಕೆ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೇಕು ಅದಕ್ಕೆ. ಹಾಕಿ ಚೆನ್ನಾಗಿ ಕುದಿಯೋ ತನಕ ತಿರುಗಿಸ್ತಾ ಇರ್ಬೇಕು. ಮಕ್ಕಳಿಗೂ ಅದ್ರ ಘಮ ಇಷ್ಟ ಆಗುತ್ತೆ. ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ, ಟೇಸ್ಟ್ ಕೊಡುತ್ತೆ. ಏನಿದ್ರು ಕುದಿಯೋದ್ರಲ್ಲೇ ಇರೋದು ಸಾರಿಂದು ರುಚಿ. ಚೆನ್ನಾಗಿ ರಸಮು ಕುದ್ದಷ್ಟು ಟೇಸ್ಟ್ ಕೊಡುತ್ತೆ, ಮತ್ತೆ ಹಿತ ಆಗುತ್ತೆ ಗಂಟ್ಲಿಗೆಲ್ಲ ಕುಡಿತಾ ಇದ್ರೆ. ಒಂದ್ಸತಿ ಕುಡ್ದವರು ಈ ಪದೇ ಪದೇ ಬೇಕು ಬೇಕು ಅಂತ ಕೇಳಿ ಮಾಡಿಸ್ಕೊಂಡು ಅದನ್ನು ಕುಡಿತಾರೆ. ತುಂಬಾ ಚೆನ್ನಾಗಿ ಪರಿಮಳ ಬರುತ್ತೆ. ಚೆನ್ನಾಗಿ ಮರಳಿಸ್ಬೇಕು. ಸ್ಟವ್ ಆಫ್ ಮಾಡ್ಬೇಕು. ಆಯ್ತು, ಅಲ್ಲಿಗೆ ರೆಡಿ ಇದೆ.
ತುಂಬ ಚೆನ್ನಾಗಿದೆ. ಕೆಮ್ಮು, ನೆಗಡಿ ಎಲ್ಲ ಹೋಗುತ್ತೆ. ರುಚಿಕರವಾದ ರಸಂ.